ಕೇರಳದ ವಯನಾಡಿನಲ್ಲಿ ಸಾವಿನ ಆರ್ತನಾದ ಮುಂದುವರೆದಿದೆ. ಮಣ್ಣಿನಡಿ, ಬಂಡೆಗಳಡಿ ಮೃತದೇಹಗಳು ಸಿಗ್ತಾನೇ ಇದೆ. ಪ್ರವಾಹದಲ್ಲಿ ತನ್ನವರನ್ನ ಕಳೆದುಕೊಂಡ ಜನರು ಕಣ್ಣೀರು ಹಾಕ್ತಿದ್ದಾರೆ. ಊರೂರುಗಳೇ ಕೊಚ್ಚಿ ಹೋಗಿದ್ದು ಜನರು ಮನೆ ಮಠ ಇಲ್ಲದೆ ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಇನ್ನು ಕರುನಾಡಿನಿಂದ ವಯನಾಡಿನಲ್ಲಿ ಸೆಟಲ್ ಆಗಿದ್ದ ಎಷ್ಟೋ ಜನರು ಕಣ್ಮರೆಯಾಗಿದ್ದು ಹುಡುಕಾಟ ನಡೀತಿದೆ.
ಜೊತೆನೇ ಇದ್ದು ಬದುಕಿಸ್ಕೊಳಕ್ಕಾಗಿಲ್ಲ ದಾರಿ ಎತ್ತಪ್ಪ.
ದೇವರ ನಾಡು ಈಗ ಅಕ್ಷರಶಃ ನರಕವಾಗಿದೆ. ಸ್ವರ್ಗದಂತಿದ್ದ ಗ್ರಾಮಗಳಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಪ್ರಕೃತಿಯ ಸ್ವರ್ಗದಲ್ಲಿ ತೇಲಾಡ್ತಾ ಇದ್ದ ಜನ ಪ್ರವಾಹದ ಹೊಡೆತಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದಾರೆ. ನಾಲ್ಕು ದಿನಗಳಿಂದ ವಯನಾಡಿನಲ್ಲಿ ಜೆಸಿಬಿ, ಹಿಟಾಚಿ ಸದ್ದುಗಳೇ ಮಾರ್ದನಿಸ್ತಾ ಇದ್ದು, ಮನೆ ಮಠ ಕಳ್ಕೊಂಡವರ ಕಣ್ಣೀರು ಪ್ರವಾಹವಾಗಿ ಹರಿತಾ ಇದೆ. ಗುಡ್ಡದಡಿ, ಮಣ್ಣಿನ ಅಡಿ, ನದಿಯಲ್ಲಿ ಶವಗಳು ಸಿಗ್ತಾನೇ ಇವೆ.
ವಯನಾಡು ಭೂಕುಸಿತ ಈ ಒಂದು ಪ್ರಕರಣದಲ್ಲಿ ಇನ್ನೂರ ತೊಂಬತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಈಗ ನಾವು ಆ ಮುಂಡಕೈ ಅನ್ನುವಂಥ ಒಂದು ಹಿಲ್ ಟಾಪ್ ಏನಿದೆ ಅಲ್ಲಿ ನಿಂತಿದ್ದೀವಿ. ನನ್ನ ಈ ಒಂದು ಆ ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ಬೋದು. ನಮ್ಮ ನನ್ನ ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ ಅವರು ನಿಮಗೆ ದೃಶ್ಯಗಳನ್ನ ತೋರಿಸ್ತಾರೆ. ಎಷ್ಟೊಂದು ಭೀಕರವಾಗಿ ಇಲ್ಲಿ ಬೆಟ್ಟ ಕುಸಿದಿದೆ ಅನ್ನುವಂಥದ್ದನ್ನ ನಾವು ಈ ಈ ದೃಶ್ಯದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿಂದ ಈ ಒಂದು ಬೆಟ್ಟ ಕುಸಿದು ಉರುಳುತ್ತಾ, ಬಂಡೆ ಕಲ್ಲುಗಳು ಉರುಳುತ್ತಾ ಕೆಳಗಡೆ ಅಂದ್ರೆ ಕೆಳಗಡೆ ಇರುವಂತಹ ಚೂರ್ ಚೂ ಚೂರಲ್ಮಾಲ ಮತ್ತು ಆ ಅದರ ಜೊತೆಗೆ ಮೇಪಾಡಿ, ಅಟ್ಟಮಾಲ ಅಂತ ಕಡೆಗಳಿಗೆ ಏನು ಪ್ರವಾಹ ಸೃಷ್ಟಿಯಾಗಿ ಸಮಸ್ಯೆಗಳು ಉಂಟಾಗಿರುವಂಥದ್ದು.
ವಯನಾಡಿನಲ್ಲಿ ನಾಲ್ಕು ದಿನಗಳಿಂದ ಶೋಧ, ಮುನ್ನೂರ ಐವತ್ತಕ್ಕೂ ಹೆಚ್ಚು ಮೃತದೇಹ ಪತ್ತೆ. ವಯನಾಡಿನ ಚೂರಲ್ಮಲ, ಮುಂಡಕೈ, ಮೆಪ್ಪಾಡಿ ಹಾಗೂ ಪುದು ಗ್ರಾಮಗಳು ಪ್ರವಾಹಕ್ಕೆ ಸಿಲುಕಿ ನಾಶವಾಗಿವೆ. ಸ್ವರ್ಗದಂತಿದ್ದ ಗ್ರಾಮಗಳಲ್ಲಿ ಈಗ ಬರೀ ಸಾವಿನ ಆರ್ತನಾದ ಕೇಳಿಸ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ರಾಶಿ ರಾಶಿ ಮಣ್ಣಿನ ಜೊತೆ ರಕ್ಷಣಾ ಸಿಬ್ಬಂದಿಯೇ ಕಾಣಿಸ್ತಾ ಇದ್ದಾರೆ.
ನಾನೀಗ ಪುದು ವಿಲೇಜ್ನ ಟಾಪ್ ಆಂಗಲ್ ಅಂತಂದರೆ ಬೆಟ್ಟದ ಮೇಲೆ ನಿಂತು ನಿಮಗೆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ, ಅದು ಏನು ಚೂರಲ್ಮಲದಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಮುಂಡಕೈನ ಅಂದರೆ ಏನು ಗುಡ್ಡ ಕುಸಿತ ಉಂಟಾಯಿತು ಆ ಮುಂಡಕೈನ ಪ್ರದೇಶ. ಅಲ್ಲಿಂದ ಏನು ಅಂದು ಸೋಮವಾರ ತಡರಾತ್ರಿಯಲ್ಲಿ ಉಂಟಾದಂತಹ ಗುಡ್ಡ ಕುಸಿತ, ಅಲ್ಲಿಂದ ಬೆಟ್ಟ ಆ ಗುಡ್ಡ ಕುಸಿತದಿಂದ ನೀರು ಹಾಗೂ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಏನು ಉರುಳಿ ಬಂದು ಉರುಳಿ ಸುಮಾರು ನಾನೂರಕ್ಕೂ ಹೆಚ್ಚು ಮನೆಗಳು ಏನು ನಾಶ ಆಯಿತು.
ವೆಲ್ಲರ್ಮಲಾದಲ್ಲಿ ಬರೀ ಶವಗಳೇ.
ಮನೆಯೊಳಗೂ ಬರೀ ಮಣ್ಣು ಕಲ್ಲು. ವಯನಾಡಿನ ವೆಲ್ಲರ್ಮಲಾದಲ್ಲಿ ಮೃತದೇಹಗಳು ಮಣ್ಣಿನಲ್ಲಿ ಸಿಗ್ತಾನೇ ಇವೆ. ಮುಂಡಕೈ, ಚೂರಲ್ಮಲಾದಲ್ಲಿ ನೀರಿನಲ್ಲಿ ಕಾರ್, ಬೈಕ್ಗಳು ಕೊಚ್ಕೊಂಡು ಹೋಗಿವೆ. ಮನೆಯೊಳಗೆ ತುಂಬಿರೋ ಮಣ್ಣು ಕಲ್ಲು ಮಧ್ಯೆ ಶವಗಳಿಗಾಗಿ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಶೋಧ ಕಾರ್ಯಕ್ಕೆ ಬೆಂಗಳೂರಿಂದ ಬಂದಿರುವ ಒಳಿತು ಮಾಡು ಮನುಷ್ಯ ತಂಡವು ಸಾಥ್ ಕೊಟ್ಟಿದೆ.
ನೆರೆಯ ರಾಜ್ಯವಾದಂಥ ಈ ಒಂದು ವಯನಾಡಿನ ಈ ಒಂದು ಪ್ರದೇಶದಲ್ಲಿ ಇಂಥ ಒಂದು ಪ್ರಕೃತಿ ವಿಕೋಪಕ್ಕೆ ಇಂಥ ಒಂದು ಪರಿಸ್ಥಿತಿ ಆಗಿದೆ ಅನ್ನುವಂಥ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಈ ಒಂದು ಕೆಲಸ ಕಾರ್ಯಗಳಲ್ಲಿ ನಾವು ಕೂಡ ವಯನಾಡ್ ಜನತೆ ಜೊತೆ ದೃಢವಾಗಿ ನಿಲ್ಲಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಇಲ್ಲಿಗೆ ಬಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಮಲಗಿದ್ದಲ್ಲೇ ಪ್ರಾಣ ಬಿಟ್ಟ ತಾಯಿ ಮಗು. ವಯನಾಡಿನ ಗುಡ್ಡ ಕುಸಿತ ಗ್ರಾಮಗಳಲ್ಲಿ ಕರುಳು ಹಿಂಡುವ ದೃಶ್ಯವೊಂದು ಎಲ್ಲರ ಮನ ಕಲುಕಿದೆ. ಮುಂಡಕೈನಲ್ಲಿ ಮಲಗಿದ್ದಲ್ಲೇ ತಾಯಿ ಮಗು ಪ್ರಾಣ ಬಿಟ್ಟಿದ್ದಾರೆ. ಮಂಚದ ಮೇಲೆ ಮಲಗಿದ್ದ ರೀತಿಯಲ್ಲೇ ಶವಗಳು ಪತ್ತೆಯಾಗಿವೆ. ಪವಾಡ ಸದೃಶವಾಗಿ ನಾಲ್ಕು ಜನ ಬಚಾವ್. ಬರೀ ಕಣ್ಣೀರಿನ ಮಧ್ಯೆ ನಾಲ್ಕು ದಿನ ಜೀವ ಕೈಯಲ್ಲಿ ಹಿಡಿದು ನಾಲ್ವರು ಬಚಾವಾಗಿದ್ದಾರೆ. padavetti kunnu ಎಂಬುವಲ್ಲಿ ನಾಲ್ಕು ಜನರನ್ನ ಜೀವಂತವಾಗಿ ರಕ್ಷಣೆ ಮಾಡಲಾಗಿದ್ದು, ಹೆಲಿಕಾಪ್ಟರ್ ಮೂಲಕ ಸೇನಾ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಇಬ್ಬರು ಕನ್ನಡಿಗರ ಮೃತದೇಹ ಪತ್ತೆ. ಕೇರಳದ ಚೂರಲ್ಮಲಾದಲ್ಲಿ ಕೊಚ್ಚಿ ಹೋಗಿದ್ದ ಇಬ್ಬರು ಕನ್ನಡಿಗರ ಮೃತದೇಹಗಳು ಸಿಕ್ಕಿವೆ. ಮೈಸೂರು ಜಿಲ್ಲೆ ತಿ ನರಸೀಪುರದ ಉಕ್ಕಲಗೇರಿ ಗ್ರಾಮದ ದಿವ್ಯಾ ಹಾಗೂ ಲಕ್ಷ್ಮಿತ್ ಅನ್ನೋರ ಮೃತದೇಹ ಸಿಕ್ಕಿವೆ. ಒಂದೇ ಕಡೆ ಅಮ್ಮ ಮಗನ ಶವ ಪತ್ತೆಯಾಗಿದ್ದು, ತನ್ನ ಒಂಬತ್ತು ಜನರನ್ನ ಹುಡುಕ್ತಾ ಇದ್ದ ಅಜ್ಜಿ ಮಹದೇವಮ್ಮ ಸದ್ಯ ಇಬ್ಬರದ್ದಾದ್ರೂ ಮೃತದೇಹ ಸಿಕ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ. ವಯನಾಡು ಭೂಕುಸಿತದಲ್ಲಿ ಹತ್ತಕ್ಕೂ ಹೆಚ್ಚು ಕನ್ನಡಿಗರು ಸಾವನ್ನಪ್ಪಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಕತ್ತರಘಟ್ಟ ಗ್ರಾಮದ ಲೀಲಾವತಿ ನಿಹಾಲ್ ಕೂಡ ಪ್ರವಾಹಕ್ಕೆ ಸಿಲುಕಿ ಮೃತಪಟ್ಟಿದ್ರು. ಸ್ವಗ್ರಾಮಕ್ಕೆ ಇವರ ಪಾರ್ಥಿವ ಶರೀರವನ್ನ ತಂದು ಅಂತ್ಯಕ್ರಿಯೆ ನಡೆಸಲಾಗಿದೆ. ಈ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಮೃತ ಲೀಲಾವತಿ ಮಗಳಾದ ಮಂಜುಳಾ ಮನೆಗೆ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಕುಟುಂಬಕ್ಕೆ ಹಣದ ಸಹಾಯ ಮಾಡಿ ಸಾಂತ್ವನ ಹೇಳಿದ್ದಾರೆ. ಅಣ್ಣನ ತಿಥಿಗೆ ಹೋದವರು ಜಸ್ಟ್ ಮಿಸ್. ಇಬ್ಬರು ಮಕ್ಕಳನ್ನ ಬದುಕಿಸಿದ ಸ್ವಾಮಿ ಶೆಟ್ಟಿ. ಚೂರಲ್ಮಲ ಭೂಕುಸಿತದ ರಣಭೀಕರ ದೃಶ್ಯವನ್ನ ಚಾಮರಾಜನಗರ ಜಿಲ್ಲೆಯ ಸ್ವಾಮಿ ಶೆಟ್ಟಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಣ್ಣನ ತಿಥಿಗೆ ಅಂತ ಚೂರಲ್ಮಲಾಗೆ ಹೋಗಿದ್ದ ಸ್ವಾಮಿ ಶೆಟ್ಟಿ ಅವತ್ತು ಅಲ್ಲೇ ಉಳ್ಕೊಂಡಿದ್ರು. ಪ್ರವಾಹದ ಶಬ್ದ ಕೇಳಿ ಬಾಗಿಲು ತೆಗಿತಾ ಇದ್ದಂಗೆ ಪ್ರವಾಹದ ನೀರು ಸ್ವಾಮಿ ಶೆಟ್ಟಿ ಎದೆಗೆ ಬಡ್ದಿದೆ. ಆದ್ರೂ ಎದೆಗುಂದದೆ ನೀರಿನ ನಡುವೆ ಮತ್ತೊಂದು ಬಾಗಿಲು ತೆಗೆದು ಮೊಮ್ಮಗಳು ಹಾಗೂ ಬಾಮೈದುನನ ಮಗಳನ್ನ ಎಬ್ಬಿಸಿ ಪಕ್ಕದಲ್ಲೇ ಇದ್ದ ಗುಡ್ಡ ಏರಿ ಪ್ರಾಣ ಉಳಿಸಿಕೊಂಡಿದ್ದಾರೆ.
ಮೂರ್ ಜನ ಸೇರಿ ಒಂದು ಬಾಕಲ್ ಡೋರ ಬಲಗುಲ್ ತೆಗಿಯಕ ಇನ್ನೊಂದು ಡೋರ್ ತೆಗಿಯಕ ಅವಕಾಶ ಆಗ್ಲಿಲ್ಲ. ಅದು ಅವಾಡ ಬಂದು ಬಡ್ತಲ್ಲ, ಮೂರ್ ಜನನು ಅವಡ ಬರ್ಕಲೆ ಬಡ್ಕೊಂಡು ಹೊಟ್ಟೋಯ್ತು. ಆಮೇಲೆ ಹೊರಗಡೆ ಅವರ ಇಬ್ಬರನ್ನೂ ಕಲೆಗೆ ರೋಡ್ ಬಿದ್ಕೊಂಡು ರೋಡ್ನಿಂದ ಪರ್ವಾನು.
ತಾತ್ಕಾಲಿಕ ಸೇತುವೆ ನಿರ್ಮಿಸುವಲ್ಲಿ ಸೇನೆ ಯಶಸ್ವಿ. ಚೂರಲ್ಮಲ ಮುಂಡಕೈ ಸಂಪರ್ಕ ಸುಲಭ.
ಪ್ರವಾಹದ ನೀರಿನಲ್ಲಿ ಸೇತುವೆ ಕೊಚ್ಚಿ ಹೋದ ಸ್ಥಳದಲ್ಲೇ ಭಾರತೀಯ ಸೇನೆ ಉಕ್ಕಿನ ಸೇತುವೆ ನಿರ್ಮಿಸಿದೆ. ಎರಡು ದಿನಗಳಲ್ಲಿ ಇನ್ನೂರು ಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗಿದ್ದು, ಎರಡು ಗ್ರಾಮಗಳ ನಡುವೆ ಸಂಪರ್ಕಕ್ಕೆ ಅನುಕೂಲವಾಗಿದೆ.
ಚೂರಲ್ಮಲ ಮತ್ತು ಮುಂಡಕೈಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಸೇತುವೆಯನ್ನ ಸೇನೆ ಎಂಇಜಿ ಮದ್ರಾಸ್ ಏನು ಇಂಜಿನಿಯರಿಂಗ್ ಗ್ರೂಪ್ ಇಂದ ನಿರ್ಮಾಣ ಆಗಿದೆ. ಈಗ ಸುಗಮವಾಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸಂಚಾರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ಗುಡ್ಡ ಕುಸಿತ ಸ್ಥಳದಲ್ಲಿ ಸೇನೆ ಕಾರ್ಯಾಚರಣೆಗೆ ಶ್ವಾನಗಳು ಸಾಥ್ ಕೊಟ್ಟಿವೆ. ಉತ್ತರ ಪ್ರದೇಶ, ಪಂಜಾಬ್ನಿಂದ ಬಂದಿರುವ ಮಿಲಿಟರಿ ಡಾಗ್ ಮಣ್ಣಿನ ಅಡಿ ಸಿಲುಕಿರುವಂತಹ ಮೃತದೇಹಗಳನ್ನು ಪತ್ತೆ ಮಾಡ್ತಾ ಇವೆ. ಈ ಮಧ್ಯೆ ಮರಣ ಮಳೆಯಿಂದ ಸತ್ತವರೆಷ್ಟು, ಉಳಿದವರೆಷ್ಟು ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ದೇವರ ನಾಡಿನಲ್ಲಿ ಈಗ ಬರೀ ಸಾವಿನ ಆರ್ತನಾದವೇ ಕೇಳಿಸ್ತಾ ಇದ್ದು, ಎತ್ತ ನೋಡಿದ್ರೂ ಬರೀ ಕಣ್ಣೀರಿನ ದೃಶ್ಯಗಳೇ ಕಾಣಿಸ್ತಾ ಇವೆ. Bureau report, news eighteen.